ಡಿಸೈನರ್ ಸರಾರ ಗರಾರ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಪ್ಯಾಟರ್ನ್ಸ್ ಬೇಕಾಗಿದೆ. ಅದು ಎಲ್ಲ ಮಾರ್ಕೆಟಲ್ಲಿ ಸಿಗೋ ರೇಟ್ ಹಾಫ್ ಪ್ರೈಸಲ್ಲಿ ಸಿಗ್ತಾ ಇದೆ. ಓನ್ಲಿ ಒನ್ ಟೂ ಡಬಲ್ ನೈನಲ್ಲಿ ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನಿಂಗ್ಗಳು ನಿಮಗೆ ಆಫರಲ್ಲಿ ಯಾರೂ ಕೊಡಲ್ಲ. ಒಂದನೇ ತಾರೀಕಿಂದ ಮಾನ್ಸೂನ್ ಸೇಲ್ ಸ್ಟಾರ್ಟ್ ಆಗಿದೆ ಅಜಿತ್ ಝೋನಲ್ಲಿ. ಮಾನ್ಸೂನ್ ಸೇಲಲ್ಲಿ ಹೆಂಗಿದೆ ಅಂದರೆ ನಿಮಗೆ ಗೊತ್ತಾ, ಆ ಥರ hand work designer party wear ಮತ್ತು ಇಂಡೋ ವೆಸ್ಟರ್ನ್ ಆರ್ಟಿಕಲ್ಗಳು, ಇಲ್ಲಾಂದರೆ ರೆಡಿ ಟು ವೇರ್ ಸಾರೀಸ್ಗಳು, ಇಲ್ಲಾಂದರೆ ಆ ಥರ ಪ್ಯಾಟರ್ನ್ಸ್ ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಆಫಲ್ಲಿ ಕ್ಯಾಟ್ಲಾಗ್ ಐಟಮ್ ಬೇಕಾಗಿದೆ. ಓನ್ಲಿ ಅಜಿತ್ ಝೋನಲ್ಲಿ ಸಿಗುತ್ತೆ. ಫಸ್ಟ್ ಆರ್ಟಿಕಲ್ ಎಲ್ಲ ಕ್ರಾಪ್ ಟಾಪಲ್ಲಿ ಡಿಜಿಟಲ್ ವಿತ್ ನೆಟಲ್ಲಿ can can with hand ವರ್ಕಲ್ಲಿ blouse ಇರೋದು. ರೇಟ್ ಏನಿದೆ ಗೊತ್ತಾ? ಓನ್ಲಿ ಟೂ ಡಬಲ್ ನೈನ್ ರುಪೀಸಲ್ಲಿ ಕ್ರಾಪ್ ಟಾಪ್ ಆಗಿದೆ. ಗೌನಲ್ಲಿ ಏನು ಸ್ಟಾರ್ಟಿಂಗ್ ಇರೋದು ಎಲ್ಲ ಓನ್ಲಿ ಟೂ ಡಬಲ್ ನೈನ್ ರುಪೀಸಿಂದ, ಅದನ್ನೇ ಟೂ ಡಬಲ್ ನೈನ್. ಅದರಲ್ಲಿ ನಿಮಗೆ ಇನ್ನೂರು ಪ್ಲಸ್ ಡಿಸೈನ್ಸ್ಗಳು ಬೇಕಾಗಿದೆ. ಯಾವುದು ಪ್ಯಾಟರ್ನ್ ತಗೊಳ್ಳಿ ನಿಮಗೆ western, Indo western, Naira, Alia, Afghani ಏನು ಪ್ಯಾಟರ್ನ್ಸ್ ಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಒಂದನೇ ತಾರೀಕಿಂದ ಮಾನ್ಸೂನ್ ಸೇಲ್ ಸ್ಟಾರ್ಟ್ ಆಗಿದೆ ಅಜಿತ್ ಝೋನಲ್ಲಿ. ಮಾನ್ಸೂನ್ ಸೇಲ್ನಲ್ಲಿ ಹೆಂಗಿದೆ ಅಂದರೆ ನಿಮಗೆ ಗೊತ್ತಾ, ಆ ಥರ hand work designer party wear ಮತ್ತು ಇಂಡೋ ವೆಸ್ಟರ್ನ್ ಆರ್ಟಿಕಲ್ಗಳು, ಇಲ್ಲಾಂದರೆ ರೆಡಿ ಟು ವೇರ್ ಸಾರೀಸ್ಗಳು, ಇಲ್ಲಾಂದರೆ ಆ ಥರ ಪ್ಯಾಟರ್ನ್ಸ್ ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಆಫಲ್ಲಿ ಕ್ಯಾಟ್ಲಾಗ್ ಐಟಮ್ ಬೇಕಾಗಿದೆ. ಓನ್ಲಿ ಅಜಿತ್ ಝೋನಲ್ಲಿ ಸಿಗುತ್ತೆ. ಅದು ನಮ್ಮ ಮಾನ್ಸೂನ್ ಆಫರಲ್ಲಿ. ನಾನು ಜಾಸ್ತಿ ಮಾತುಗಳು ಬೇಡ, ಡೈರೆಕ್ಟ್ ಸ್ಯಾಂಪ್ಲಿಂಗ್ಗೆ ಬರೋಣ. ಯಾಕೆ ಸ್ಯಾಂಪ್ಲಿಂಗಲ್ಲಿ ಏನೇನು ಆರ್ಟಿಕಲ್ಗಳು ಬಂದಿದೆ ಅದೇ ಐಟಮ್ಗಳು ನಾನು ತೋರ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನಾನು ರೇಟ್ ಶೋ ಮಾಡ್ತಾಯಿದ್ದೀನಿ. ನೀವು ಯಾವುದು ನಮ್ಮದು ನೂರು ವೀಡಿಯೋ ನೋಡಿಬಿಡಿ, ನೂರು ವೀಡಿಯೋಲಿ ಒಂದು ಪರ್ಸೆಂಟ್ ರೇಟ್ ಹೇಳಲ್ಲ ನಾನು. ಬಟ್ ಇವತ್ತು ನಾನು ಸ್ಟಾರ್ಟಿಂಗಿಂದಾನೇ ನಿಮಗೆ ಲಾಸ್ಟ್ ತಕ್ಷಣ ಆಫರೇಬಲ್ ಪ್ರೈಸಲ್ಲಿ ಏನು ಆರ್ಟಿಕಲ್ಗಳು ಇದ್ದಾವೆ ರೇಟ್ ಜೊತೆಗೆ ಹೇಳ್ತೀನಿ. ಫಸ್ಟ್ ಆರ್ಟಿಕಲ್ ಎಲ್ಲ ಕ್ರಾಪ್ ಟಾಪಲ್ಲಿ ಡಿಜಿಟಲ್ ವಿತ್ ನೆಟಲ್ಲಿ can can with hand ವರ್ಕಲ್ಲಿ blouse ಇರೋದು, ಮಿರರ್ ಒರಿಜಿನಲ್ ವರ್ಕ್. ರೇಟ್ ಏನಿದೆ ಗೊತ್ತಾ? ಓನ್ಲಿ ಟೂ ಡಬಲ್ ನೈನ್ ರುಪೀಸಲ್ಲಿ ನಿಮಗೆ ಕ್ರಾಪ್ ಟಾಪ್ ಬೇಕಾಗಿದೆ. ಓನ್ಲಿ ಟೂ ಡಬಲ್ ನೈನಲ್ಲಿ ಅಜಿತ್ ಝೋನಲ್ಲಿ ಸಿಗತ್ತೆ. ಅದನ್ನು ಮಾನ್ಸೂನ್ ಆಫರಲ್ಲಿ. ಆ ಥರ ಆರ್ಟಿಕಲ್, ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಮತ್ತು unique unique designs crop top ಆಗಿದೆ. ಗೌನಲ್ಲಿ ಏನು ಸ್ಟಾರ್ಟಿಂಗ್ ಇರೋದು ಎಲ್ಲ ಓನ್ಲಿ ಟೂ ಡಬಲ್ ನೈನ್ ರುಪೀಸಿಂದ, ಅದನ್ನೇ ಟೂ ಡಬಲ್ ನೈನ್. ಅದರಲ್ಲಿ ನಿಮಗೆ ಇನ್ನೂರು ಪ್ಲಸ್ ಡಿಸೈನ್ಸ್ಗಳು ಬೇಕಾಗಿದೆ. ಎಷ್ಟು? ಟೂ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ಗಳು ಬೇಕಾಗಿದೆ. ಅದು ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ. ಯಾಕೆ ಆ ಥರ ಆಫರೇಬಲ್ ಐಟಮ್ಗಳು ನಿಮಗೆ ಒಂದೇ ಅಂಗಡಿ ಹೇಳಿ ಕೊಡ್ತಾರೆ, ಅದು ಅಜಿತ್ ಝೋನಲ್ಲಿ. ನಿಮಗೆ ಪ್ಯೂರ್ ಜಾರ್ಜೆಟ್ ಮೇಲೆ ಕ್ರಾಪ್ ಟಾಪ್ ಬೇಕಾಗಿದೆ.
ಪ್ಯೂರ್ ಜಾರ್ಜೆಟ್ ಮೇಲೆ with long sleeves, with balloon sleeves, sequence work, ಬ್ಲೌಸಲ್ಲಿ all over work, full long sleeves. Range ಏನಿದೆ ಗೊತ್ತಾ ನಿಮಗೆ? Only four double nine rupees. Rate ಬರ್ಕೊಳ್ಳಿ, ನಾನು ಏನು ರೇಟ್ ಹೇಳ್ತಾ ಇದ್ದೀನಿ ಅದೇ ರೇಟಲ್ಲಿ ಕೊಡ್ತೀನಿ, ಫೋರ್ ಡಬಲ್ ನೈನ್ ರುಪೀಸಲ್ಲಿ. ಅದರಲ್ಲಿ ನಿಮಗೆ ಇನ್ನೂರ ಇಪ್ಪತ್ತು ಡಿಸೈನ್ಸ್ ಬೇಕಾಗಿದೆ. ಯಾವುದು ಪ್ಯಾಟರ್ನ್ ತಗೊಳ್ಳಿ ನಿಮಗೆ, western, Indo western, Naira, Alia, Afghani, ಏನು ಪ್ಯಾಟರ್ನ್ಸ್ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಗಳು ಸಿಗತ್ತೆ. ಬಟ್ ಏನು ರೇಟ್ ಹೇಳ್ತಾ ಇದ್ದೀನಿ ಅದೇ ರೇಟಲ್ಲಿ ಸಿಗತ್ತೆ. ಅದನ್ನು ಕ್ರಾಪ್ ಟಾಪಲ್ಲಿ ಆಫರೇಬಲ್ ಪ್ರೈಸಲ್ಲಿ ಮತ್ತು ಡಿಸೈನರ್ ಇಂಡೋ ವೆಸ್ಟರ್ನ್ ಲುಕ್ಕಲ್ಲಿ ಓನ್ಲಿ ಫೋರ್ ಡಬಲ್ ನೈನಲ್ಲಿ ನಿಮಗೆ ಆ ಥರ ಪೀಸಸ್ ಮತ್ತು ಆ ಥರ ವೆರೈಟಿ ಸಿಗ್ತಾ ಇದೆ. ಕಾನ್ಸೆಪ್ಟ್ ಗೊತ್ತಾಗಿದೆ, ರೇಂಜ್ ನಿಮಗೆ ಐಡಿಯಾ ಆಗಿದೆ. ಆ ರೇಟಲ್ಲಿ ಯಾರು ನೋ ನಾರ್ಮಲ್ ಅಂಗಡಿಯವ್ರು ಯಾರೂ ಕೊಡಲ್ಲ. ಯಾಕೆ? ಯಾರು ಹೋಲ್ಸೇಲರ್ ಇದ್ದಾವೆ ಅದೇ ಅವ್ರು ನಿಮಗೆ ರೇಟಲ್ಲಿ ಕೊಡಲ್ಲ, ಯಾರು ಮ್ಯಾನುಫ್ಯಾಕ್ಚರಿಂಗ್ ಇದ್ದಾವೆ ಅದೇ ಕೊಡ್ತಾರೆ ಆ ರೇಟಲ್ಲಿ. ಡ್ರೆಪ್ ಪ್ಯಾಟರ್ನಲ್ಲಿ ಸಾರೀಸ್ಗಳು, ಆ ಥರ ಸಾರೀಸ್ ನಿಮಗೆ ಡಿಸೈನರ್ ಲುಕ್ಕಲ್ಲಿ ಪ್ಯಾಟರ್ನ್ಸ್, ಯುನಿಕ್ ಯುನಿಕ್ ಕಾನ್ಸೆಪ್ಟ್, ಏನೇನು ವೆರೈಟಿ ಇದ್ದಾವೆ. ರೇಂಜ್ ಏನಿದೆ ಗೊತ್ತಾ ನಿಮಗೆ? ಓನ್ಲಿ ಫೋರ್ ಡಬಲ್ ನೈನ್ ರುಪೀಸಲ್ಲಿ ಅಫೋರ್ಡೆಬಲ್ ಪ್ರೈಸಲ್ಲಿ ನಿಮಗೆ ಆ ಥರ ಡಿಸೈನರ್ ಲುಕ್ಕಲ್ಲಿ ಮತ್ತು ಡಿಸೈನರ್ ಪ್ಯಾಟರ್ನ್ ಬೇಕಾಗಿದೆ. ಅದರಲ್ಲಿ ನಿಮಗೆ ಒಂದಿಲ್ಲ, ಎರಡಿಲ್ಲ, ನಾನು ಐದು ಡಿಸೈನ್ ಲೈವ್ ಆಗಿ ತೋರಿಸ್ತೀನಿ. ಅದರಲ್ಲಿ ಇನ್ನೂರ ಇಪ್ಪತ್ತು ಡಿಸೈನ್ಸ್ ಬೇಕಾಗಿದೆ. ಅದು ನೀವು ನಮ್ಮ ಕಾಂಟ್ಯಾಕ್ಟ್ ಮಾಡಬೇಕು. ಯಾಕೆ ಅಜಿತ್ ಝೋನಲ್ಲಿ ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಅಫೋರ್ಡೆಬಲ್ ಪ್ರೈಸಲ್ಲಿ ಮತ್ತು ಡಿಸೈನರ್ ಲುಕ್ಕಲ್ಲಿ ಡ್ರೆಪ್ ಪಾ ಡ್ರೆಪ್ ಪ್ಯಾಟರ್ನಲ್ಲಿ ಪಾರ್ಟಿ ವೇರ್ ಸಾರೀಸ್ಗಳು ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ಮತ್ತು ಯುನಿಕ್ ಯುನಿಕ್ ಡಿಸೈನ್ಸ್ಗಳು ಆಗಿದೆ. ಇವಾಗ ನೆಕ್ಸ್ಟ್ ಕಾನ್ಸೆಪ್ಟ್ ಇನ್ನೂ ಏನಿದೆ ಗೊತ್ತಾ? ನಾಯ್ರಾ ಅಲ್ಲಿ ಪ್ಯೂರ್ ಜಾರ್ಜೆಟ್ ಬೇಸ್ ಮೇಲೆ ನಾಯ್ರಾ, ಜಾರ್ಜೆಟಲ್ಲಿ ಕಾನ್ಸೆಪ್ಟ್ ಇದೆ, ನೈರಾ ಕಟ್ ಇದ್ದಾವೆ. ಕಾನ್ಸೆಪ್ಟ್ ಏನು? ಪಾರ್ಟಿ ವೇರ್ ನೈರಾ ಕಟ್ ಏನು ರೇಂಜಲ್ಲಿ ಈಗ ಇದೆ ಗೊತ್ತಾ ನಿಮಗೆ? ರೇಟ್ ನೋಡ್ತೀರಾ ನೀವು? ಓನ್ಲಿ ಫೋರ್ ಡಬಲ್ ನೈನ್ ರುಪೀಸಲ್ಲಿ. ರಿಯಲ್ ಹೇಳ್ತಾ ಇದ್ದೀನಿ, ಲೈವ್ ಆಗೇ ಹೇಳ್ತಾ ಇದ್ದೀನಿ, ಫೋರ್ ಡಬಲ್ ನೈನಲ್ಲಿ ಕೊಡ್ತೀನಿ. ಆ ತಿಂಗಳು ಲಾಸ್ಟ್ ತಕ್ಷಣ ಕೊಡ್ತೀನಿ. ಯಾರು ನಮ್ಮ ವ್ಯೂವರ್ಸ್ ಇದ್ದಾರೆ ನೋಡೋರು, ಅವ್ರು ನಿಮಗೆ ಬರೀ ಫೋನ್ ಮಾಡಿ ನನಗೆ, ನಾನು ಅದೇ ರೇಟಲ್ಲಿ ನಿಮಗೆ ಪಾರ್ಟಿ ವೇರ್ ನೈರಾ ಕಟ್ಟಲ್ಲಿ ಡಿಸೈನ್ಸ್ಗಳು ನೋಡ್ತೀರಾ. ಇನ್ನು ಏನೇನು ಪ್ಯಾಟರ್ನ್ ಇದ್ದಾವೆ, ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ನಿಮಗೆ ಪ್ಯಾಟರ್ನ್ ಇನ್ನೂ ಬಾಕಿ ಇದ್ದಾವೆ. ಎಲ್ಲಿ ಹೋಗ್ತಾ ಇದ್ದೀರಾ ನೀವು? ಇನ್ನೂ ಕಾನ್ಸೆಪ್ಟ್ ಇದ್ದಾವೆ. ಹ್ಯಾಂಡ್ ವರ್ಕ್ ಟಚಪ್ ಆಗಿದೆ. ಹ್ಯಾಂಡ್ ವರ್ಕಲ್ಲಿ ಡಿಸೈನ್ಸ್ಗಳು ನೋಡಬೇಕಾ? ಅದು ನೋಡಿ, ವಿತ್ ಸರಾರ ಕಾನ್ಸೆಪ್ಟಲ್ಲಿ ಡಿಸೈನರ್ ಲುಕ್, ಸರಾರಲ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಸ್ಟೋನ್ ವರ್ಕ್ ಇರೋದು ಇದ್ದಾವೆ. ರೇಟ್ ಏನು ಗೊತ್ತಾ? Only seven double nine rupees. Only seven double nine ರುಪೀಸಲ್ಲಿ ನಿಮಗೆ ಆ ಥರ ಪಾರ್ಟಿ ವಿಯರ್ ಫ್ರಂಟ್ ಮತ್ತು back all over work, all over ವರ್ಕಲ್ಲಿ ನಿಮಗೆ ಸೆವೆನ್ ಡಬಲ್ ನೈನ್ಸಲ್ಲಿ ಸಿಗ್ತಾ ಇದೆ. ಅದರಲ್ಲಿ ಪ್ಯಾಟರ್ನ್ ಇನ್ನೂ ಬಾಕಿ ಇದ್ದಾವೆ. ಇಂಡೋ ವೆಸ್ಟರ್ನ್ ಥರ ಆರ್ಟಿಕಲ್ಗಳು ನೋಡ್ತೀರಾ, ಇನ್ನೂ ಸರಾರ ಇದ್ದಾವೆ. ಸರಾರಲ್ಲಿ ಕಾನ್ಸೆಪ್ಟ್ ನೋಡಬೇಕಾ? ಅದನ್ನೇ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ವಿತ್ ಸರ್ಗ್ ಪ್ಯಾಟರ್ನಲ್ಲಿ. ನಾರ್ಮಲ್ ಸರಾರ ಆಗಿದೆ, ಆ ಸರಾರ ನೋಡಿ ವಿತ್ ಸರ್ಗಲ್ಲಿ ಕಾನ್ಸೆಪ್ಟ್ ಇದ್ದಾವೆ ಯುನಿಕ್. ಅದೇ ಸೇಮ್ ಐಟಮ್ ಮಾರ್ಕೆಟಲ್ಲಿ ಹೋಗ್ತೀರಾ, ಸಾವಿರದ ಐನೂರು, ಆರುನೂರು, ಎಂಟುನೂರಲ್ಲಿ ರಿಟೇಲರ್ ಅಂಗಡಿಯವರು ಕೊಡ್ತಾರೆ ಹೋಲ್ಸೇಲರಿಂದ. ಆಮೇಲೆ ಎರಡು ಸಾವಿರ ಅಲ್ಲಿ ಸೇಲ್ ಮಾಡ್ತಾರೆ. ಬಟ್ ಅಫೋರ್ಡೆಬಲ್ ಪ್ರೈಸಲ್ಲಿ ಏನಿದಾವೆ ಗೊತ್ತಾ? Eight double nine rupees only. Eight double ನೈನಲ್ಲಿ price ಸಿಗ್ತಾ ಇದೆ ನಿಮಗೆ. ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನ್ಸ್ಗಳು ನಿಮಗೆ ಬೇಕಾಗಿದೆ. ಇನ್ನು ವೆರೈಟಿ ಪೆಂಡಿಂಗ್ ಇದ್ದಾವೆ, ಇನ್ನು ಏಟ್ ಡಬಲ್ ನೈನ್ದು ರೇಂಜ್ ಪೆಂಡಿಂಗ್ ಇದ್ದಾವೆ, ಡಿಸೈನರ್ ಲುಕ್ ಪೆಂಡಿಂಗ್ ಇದ್ದಾವೆ ನೈರಾ ಕಟ್ಟಲ್ಲಿ. ಆ ಥರ ಪೀಸಸ್ ನೋಡಿ. ಅದನ್ನು ಏನು ಪ್ರೈಸಲ್ಲಿ ನಿಮಗೆ ಗೊತ್ತಾ? Eight double nine only. Prices why prices ನಿಮಗೆ ಸಿಗ್ತಾ ಇದೆ. ಏಟ್ ಡಬಲ್ ನೈನ್ದು ಇನ್ನೂ ರೇಂಜ್ ಪೆಂಡಿಂಗ್ ಇದ್ದಾವೆ. ಇನ್ನೂ ಡಿಸೈನ್ ನೋಡಬೇಕಾ? ಡಿಸೈನ್ ಡಿಸೈನರ್ ಪ್ಯಾಟರ್ನ್ ನೋಡಿ, only eight double nine. Front ಮತ್ತು ಬ್ಯಾಕ್ ಆಲ್ ಓವರ್ ವರ್ಕ್. ಯಾರು ಮಾರ್ಕೆಟಲ್ಲಿ ಏಟ್ ಡಬಲ್ ನೈನಲ್ಲಿ ಕೊಟ್ಬಿಟ್ರೆ ಗ್ಯಾರಂಟಿ ಕೊಡ್ತೀನಿ, ಯಾರದು ಕೆಪಾಸಿಟಿ ಇಲ್ಲ, ಅಷ್ಟನ್ ಅಷ್ಟನ್ ಕೆಪಾಸಿಟಿ ಇಲ್ಲ. ಆ ರೇಂಜಲ್ಲಿ ಏಟ್ ಡಬಲ್ ನೈನಲ್ಲಿ ಫುಲ್ ಹೆವಿ ಐಟಮ್ ನಿಮಗೆ ಕೊಡ್ಬೋದು. ಯಾರು ಕೆಪಾಸಿಟಿ ಇಲ್ಲ. ಯಾಕೆ? ರಿಯಲ್ ಮ್ಯಾನುಫ್ಯಾಕ್ಚರ್ ಯಾರಿದ್ದಾವೆ ಅದೇ ಕೊಡ್ತಾರೆ. ಇನ್ನು ಲಖ್ನವಿ, ಚಿಕನ್ ಕಾರಿ, ಲಖ್ನವಿ ಎಲ್ಲ ನೋಡಬೇಕಾಗಿದೆ ಏಟ್ ಡಬಲ್ ನೈನಲ್ಲಿ. ಆ ಪ್ಯಾಟರ್ನ್ ನೋಡಿ, ಗೌನ್ಸಲ್ಲಿ ಡಿಸೈನರ್ ಲುಕ್ಕಲ್ಲಿ ರೇಂಜ್ ಏನು ಗೊತ್ತಾ? Only eight double nine. Eight double ನೈನಲ್ಲಿ gown ಆಗಿದೆ, ಕ್ರಾಪ್ ಟಾಪ್ ಆಗಿದೆ, ಡಿಸೈನರ್ ಪ್ಯಾಟರ್ನ್ ಆಗಿದೆ, ನೈರಾ ಕಟ್ ಆಗಿದೆ. ಇನ್ನೂ ಇದ್ದಾವೆ. ಆ ವಿಡಿಯೋಗೆ ಲಾಸ್ಟ್ ತಕ್ಷಣ ನೋಡಿ, ನಿಮಗೆ ಬರೀ ಆಫರೇಬಲ್ ಐಟಮ್ ಸಿಗ್ತಾ ಇದೆ. ನಿಮಗೆ ಆಫರೇಬಲ್ ಐಟಮಲ್ಲಿ ನಿಮಗೆ ಡಿಸೈನರ್ ಲುಕ್, ಡಿಸೈನರ್ ಸರಾರ ಗರಾರ, ಹ್ಯಾಂಡ್ ವರ್ಕ್ ಟಚಪಲ್ಲಿ ಪ್ಯಾಟರ್ನ್ಸ್ ಬೇಕಾಗಿದೆ. ಅದು ಎಲ್ಲ ಮಾರ್ಕೆಟಲ್ಲಿ ಸಿಗೋ ರೇಟ್ ಹಾಫ್ ಪ್ರೈಸಲ್ಲಿ ಸಿಗ್ತಾ ಇದೆ. ಓನ್ಲಿ ಒನ್ ಟೂ ಡಬಲ್ ನೈನಲ್ಲಿ ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನಿಂಗ್ಗಳು ನಿಮಗೆ ಆಫರಲ್ಲಿ ಯಾರೂ ಕೊಡಲ್ಲ. ಯಾಕೆ? ಕಾನ್ಸೆಪ್ಟ್, ವೆರೈಟಿ, ಡಿಸೈನ್ಸ್ಗಳು ನಿಮಗೆ ಯಾರೂ ಕೊಡಲ್ಲ. ಇನ್ನು ಅದು ರೇಂಜ್ ಏನು ಸ್ಟಾರ್ಟ್ ಆಗುತ್ತೆ ನಿಮಗೆ ಗೊತ್ತಾ? ಓನ್ಲಿ ತ್ರಿಪಲ್ ನೈನಲ್ಲಿ ಕಾನ್ಸೆಪ್ಟ್, ಓನ್ಲಿ ಥೌಸಂಡ್ ರುಪೀಸಲ್ಲಿ ಆ ಥರ ನಿಮಗೆ ಪೀಸಸ್ ಸಿಗ್ತಾ ಇದೆ. ಡಿಸೈನರ್ ಲುಕ್ ತ್ರಿಪಲ್ ನೈನಲ್ಲಿ ನೀವು ತಗೊಂಡೋಗಿ front back work with blouse ನೋಡ್ತೀರಾ ಅಂದರೆ ಹೆವಿ ಬ್ಲೌಸಸಲ್ಲಿ ಆಲ್ ಓವರ್ ಹ್ಯಾಂಡ್ ವರ್ಕಲ್ಲಿ ಕಾನ್ಸೆಪ್ಟ್ ಸಿಗ್ತಾ ಇದೆ. ಅದನ್ನ ಫ್ರಂಟ್ ಮತ್ತು ಬ್ಯಾಕ್ ಆಲ್ ಓವರ್ ವರ್ಕ್ ಇದ್ದಾವೆ, ವರ್ಕ್ ಪ್ಯಾಟರ್ನ್ ಇದ್ದಾವೆ. ತ್ರಿಪಲ್ ನೈನ್ದು ಇನ್ನೂ ಡಿಸೈನ್ ಬೇಕಾಗಿದೆ ನಿಮಗೆ, ಅದು ಪ್ಯಾಟರ್ನ್ ತಗೊಳ್ಳಿ, ಆ ಡಿಸೈನ್ ತಗೊಳ್ಳಿ. ಇನ್ನು ವೆರೈಟಿ ಏನೇನು ಬೇಕಾಗಿದೆ, ಏನೇನು ಕಾನ್ಸೆಪ್ಟ್ ಬೇಕಾಗಿದೆ, ಏನೇನು ಡಿಸೈನ್ಸ್ಗಳು ಬೇಕಾಗಿದೆ, ಅದು ಎಲ್ಲ ಇನ್ನೂ ಇದ್ದಾವೆ. ತ್ರಿಪಲ್ ನೈನಲ್ಲಿ ಹ್ಯಾಂಡ್ ವರ್ಕಲ್ಲಿ ಆರ್ಟಿಕಲ್ಗಳು ನೋಡ್ತೀರಾ, ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ತಗೊಳ್ಳಿ ಓನ್ಲಿ ತ್ರಿಪಲ್ ನೈನಲ್ಲಿ. ಆ ಪೀಸಸ್ ನೋಡಿ, ಓನ್ಲಿ ಮಾನ್ಸೂನ್ ಸೇಲಲ್ಲಿ ಸಿಗ್ತಾ ಇದೆ. ಅದು ರೆಗ್ಯುಲರ್ ನಿಮಗೆ ಸಿಗಲ್ಲ, ಅದು ಅಫೋರ್ಡಬಲ್ ಪ್ರೈಸ್ ಓನ್ಲಿ ಮಾನ್ಸೂನ್ ಸೇಲಲ್ಲಿ ಬರ್ತಾ ಇದ್ದಾವೆ. ಓನ್ಲಿ ಒಂದು ತಿಂಗಳೇ ಇರೋದು. ಯಾರು ನೀವು ನೋಡ್ತಾ ಇದ್ದೀರಾ, ನೋಡೋ ಅವ್ರ ಜನಗೆ ಗೊತ್ತಾಗಬೇಕು ಏನು ರೇಂಜಲ್ಲಿ ಸಿಗ್ತಾ ಇದೆ, ಏನು ಪ್ಯಾಟರ್ನಲ್ಲಿ ಸಿಗ್ತಾ ಇದೆ. ಅದನ್ನೇ ಟ್ರಿಪಲ್ ನೈನ್ ಕಾನ್ಸೆಪ್ಟಲ್ಲಿ ಸಿಗ್ತಾ ಇದೆ ನಿಮಗೆ. ಇನ್ನು ವೆರೈಟಿ ಪೆಂಡಿಂಗ್ ಇದ್ದಾವೆ. ಲಾಸ್ಟ್ ತಕ್ಷಣ ಯಾರು ವೀಡಿಯೋಗೆ ನೋಡ್ತಾರೆ ಅವ್ರಿಗೆ ಇನ್ನೂ ಲಾಭ ಸಿಗತ್ತೆ. ಇನ್ನೂ ವೆರೈಟಿ ನೋಡಬೇಕಾಗಿದೆ ನಿಮಗೆ. ಒಂದು ಯಾರು ಅಂಗಡಿ ಸ್ಟಾರ್ಟ್ ಮಾಡ್ತಾರೆ ಪಾರ್ಟಿ ವೇರ್ ಸೆಗ್ಮೆಂಟ್ದು, ಅವ್ರಿಗೆ ನಾನು ಟೂ ಡಬಲ್ ನೈನಿಂದ ಎರಡು ಸಾವಿರ ಒಳಗಡೆ ಇನ್ನೂರ ಐವತ್ತು ಡಿಸೈನ್ ಕೊಡ್ತೀನಿ, ಅದನ್ನೇ ಅಫೋರ್ಡಬಲ್ ಪ್ರೈಸಲ್ಲಿ. ಆ ಪ್ಯಾಟರ್ನ್ ನೋಡಿ ಇವಾಗ ಹ್ಯಾಂಡ್ ವರ್ಕಲ್ಲಿ ಫುಲ್ ಆಲ್ ಓವರ್ ಲಕ್ನವಿ ವರ್ಕಲ್ಲಿ. ಮಾರ್ಕೆಟಲ್ಲಿ ರೇಂಜ್ ಏನಿದೆ ಗೊತ್ತಾ ನಿಮಗೆ? ಎರಡೂವರೆ ಸಾವಿರ. ಅಜಿತ್ ಝೋನಲ್ಲಿ ಏನು ರೇಂಜ್ ಸಿಗ್ತಾ ಇದೆ? ಒನ್ ಜೀರೋ ಡಬಲ್ ನೈನಲ್ಲಿ, ಓನ್ಲಿ ಒನ್ ಜೀರೋ ಡಬಲ್ ನೈನಲ್ಲಿ ಫ್ರಂಟ್ ಬ್ಯಾಕ್ ವಿತ್ ಬಲೂನ್ ಸ್ಲೀವ್ಸಲ್ಲಿ ಬರ್ತಾ ಇದೆ. ಅದರಲ್ಲಿ ಒನ್ ಜೀರೋ ಡಬಲ್ ನೈನ್ ಇಲ್ಲೂ ಇನ್ನೂ ಪ್ರಾಡಕ್ಟ್ ತಗೋಬೇಕಾ ಗೌನ್ಸಲ್ಲಿ? ಆ ತಗೊಳ್ಳಿ, ಫುಲ್ ಹ್ಯಾಂಡ್ ವರ್ಕ್. ಆ ಪೀಸ್ ನೋಡ್ತೀರಾ ಅಂದರೆ ಪೀಸಸಲ್ಲಿ ನಿಮಗೆ ವೇಟ್ ಸಿಗ್ತಾ ಇದೆ. ಫ್ರಂಟ್ ಬ್ಯಾಕ್ ಆಲ್ ಓವರ್ ವರ್ಕಲ್ಲಿ ಇನ್ನೂ ವೆರೈಟಿ ಇದ್ದಾವೆ. ಇನ್ನೂ ಎಷ್ಟು ಎಷ್ಟು ವೆರೈಟಿ ಬೇಕಾಗಿದೆ, ಇನ್ನೂ ವೆರೈಟಿ ಇದ್ದಾವೆ. ರೇಂಜ್ ಅಪ್ಪಲ್ಲಿ ಹೋಗೋಣ. ಆ ಪೀಸ್ ನೋಡಿ, ವೆಸ್ಟರ್ನ್ ಇಂಡೋ ವೆಸ್ಟರ್ನ್ ಕಾನ್ಸೆಪ್ಟ್ ಇದಾವೆ, ಹ್ಯಾಂಡ್ ವರ್ಕ್ ಡಿಸೈನ್ಸ್ಗಳು ಇದ್ದಾವೆ, ಪೂರ್ತಿ ಪಾರ್ಟಿ ವೇರ್ ಇದ್ದಾವೆ. ಆ ಥರ ಪೀಸಸ್ ಏನು ರೇಟಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ ಗೊತ್ತಾ? ಮೂರು ಸಾವಿರ ಒಳಗಡೆ ಸಿಗ್ಬಿಡುತ್ತೆ, ಆ ಗ್ಯಾರಂಟಿ ಇದ್ದಾವೆ. ಬಟ್ ಅಜಿತ್ ಝೋನ್ ಏನು ರೇಟಲ್ಲಿ ಕೊಡ್ತಾ ಇದ್ದಾರೆ? ಓನ್ಲಿ ಒನ್ ತ್ರೀ ನೈನ್ ಫೈಯಲ್ಲಿ ಆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಅದನ್ನು ಓನ್ಲಿ ಒಂದು ತಿಂಗಳದ್ದು ಗೇಮ್ ಇರೋದು ಮ್ಯಾನ್. ಮಾನ್ಸೂನ್ ಆಫರಲ್ಲಿ ಯಾರು ಅಂಗಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಆ ಗ್ಯಾರಂಟಿ ಇರೋದು. ಆ ರೇಂಜಲ್ಲಿ ಮಾರ್ಕೆಟ್ದು ನೂರು ಅಂಗಡಿ ಹುಡುಕ್ಬಿಡಿ, ಬಟ್ ಆ ರೇಟಲ್ಲಿ ಸಿಗಲ್ಲ. ಆ ಥರ ಬ್ರೈಡಲ್ ಪೀಸಸ್ಗಳು ಜನ ಐದೈದು ಸಾವಿರ ಆರಾರು ಸಾವಿರ ಅಲ್ಲಿ ಪರ್ಚೇಸ್ ಮಾಡ್ತಾರೆ. ಏನು ರೇಂಜಲ್ಲಿ? ಆರಾರು ಸಾವಿರ ಎಂಟೆಂಟು ಸಾವಿರ ಅಲ್ಲಿ ಆ ಥರ ಪಾರ್ಟಿ ವೇರ್ ಪೀಸಸ್ಗಳು ನಿಮಗೆ ಬ್ಲೌಸಸ್ ವೈಸ್ ಸಿಗ್ತಾ ಇದೆ. ಆ ಥರ ಪೀಸಸ್ಗೆ ನೀವು ಡಿಸೈನ್ ಫುಲ್ ಒರಿಜಿನಲ್ ಮಿರರ್ ವರ್ಕಲ್ಲಿ ಕಾನ್ಸೆಪ್ಟ್ ಸಿಗ್ತಾ ಇದೆ. ಆ ಪೀಸಸ್ ನೀವು ತಗೊಂಡು ಹೋಗ್ತೀರಾ. ಬಟ್ ರೇಂಜ್ ಏನು ಸಿಗ್ತಾ ಇದೆ ಅಜಿತ್ ಝೋನಲ್ಲಿ ನಿಮಗೆ ಗೊತ್ತಾ? ಓನ್ಲಿ ಒನ್ ಟ್ರಿಪಲ್ ನೈನಲ್ಲಿ ನಿಮಗೆ ಆ ಥರ ಪಾರ್ಟಿ ವೇರ್ ಪೀಸಸ್ ಸಿಗ್ತಾ ಇದೆ. ಎರಡು ಸಾವಿರ ಅಲ್ಲಿ ತಗೊಂಡೋಗಿ, ಯಾರು ಬ್ರೈಡಲ್ ವುಮನ್ ಮದುವೆಗೆ ಬೇಕಾಗಿದೆ, ಎರಡು ಸಾವಿರ ಅಲ್ಲಿ ಅವ್ರ ದುಲ್ಲನ್ ಪ್ಯಾಟರ್ನಲ್ಲಿ ರೆಡಿ ಆಗತ್ತೆ. ಅದು ನಮ್ಮ ಗ್ಯಾರಂಟಿ ಇರೋದು. ಅದರಲ್ಲಿ ಇನ್ನೂ ವೆರೈಟಿ ನೋಡಬೇಕಾ? ಅದು ತಗೊಳ್ಳಿ. ಪೀಸಸ್ ನೋಡಿ, ಬರೀ ಗ್ಯಾರಂಟಿ ಇರೋದು. ಯಾಕೆ ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನ್ಸ್ಗಳು ಮಾನ್ಸೂನ್ ಆಫರಲ್ಲಿ ನಿಮಗೆ ಮಾರ್ಕೆಟಲ್ಲಿ ಯಾರೂ ತೋರಿಸಲ್ಲ, ಬರೀ ಅಜಿತ್ ಝೋನಲ್ಲಿ ತೋರಿಸ್ತಾ ಇದ್ದಾರೆ. ಅದನ್ನು ಓನ್ಲಿ ಒಂದು ತಿಂಗಳಲ್ಲಿ ಇರೋದು.
ರೇಟ್ ಎಲ್ಲ ಮು ಫ್ರಂಟ್ ಇದ್ದಾವೆ. ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. ನಾನು ಒಂದು ಟ್ರಿಪಲ್ ನೈನ್ ಹೇಳ್ತೀನಿ ಅಂದರೆ ಎರಡು ಸಾವಿರನೇ ಇರೋದು ಅದು. ನಮ್ಮ ಗ್ಯಾರಂಟಿ ಇರೋದು. ಒಂದು ರೂಪಾಯಿನ ನಾನು ಜಾಸ್ತಿ ತಗೊಳ್ಳಲ್ಲ, ಒಂದು ರೂಪಾಯಿನ ಕಮ್ಮಿ ತಗೊಳ್ಳಲ್ಲ. ರೇಟ್ ವೈಸ್ ಸಿಸ್ಟಮ್ ಇರೋದು ಅದು. ಎಲ್ಲ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಒಂದೇ ಒಂದು ಸಲ ಅಜಿತ್ ಝೋನ್ ಬರಬೇಕು. ಆ ಮಾನ್ಸೂನ್ ಆಫರಲ್ಲಿ ನೀವು ಅಲ್ಲಿ ಬರ್ತಾ ಇದ್ದೀರಾ, ಸೂರತ್ ಅಜಿತ್ ಝೋನಲ್ಲಿ ವಿಸಿಟ್ ಮಾಡಿ, ಮಾನ್ಸೂನ್ ಆಫರ್ದು ಐಟಮ್ ತಗೊಳ್ಳಿ. ನೀವು ಬಿಸ್ನೆಸ್ಗೆ ಝೀರೋಯಿಂದ ಹಂಡ್ರೆಡ್ಗೆ ತಗೊಂಡೋಗಿ, ಅದೇ ನಮ್ಮ ಇರುತ್ತೆ. ನೆಕ್ಸ್ಟ್ ವೀಡಿಯೋ ಇನ್ನೂ ಮಾನ್ಸೂನ್ ಆಫರ್ದು ಬರುತ್ತೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ hundred and one percent subscribe and share ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.